ಯಾಕೆ ರಾಜೀನಾಮೆ ಕೊಡಿ ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟಿದಾರ ಎಲ್ನಲ್ಲಿ ಇದಾರೆ ಅಲ್ಲ ಬೈಲ್ನಲ್ಲಿ ಇದಾರಪ್ಪ ಅವ್ರ ಕೇಳಿ ಅವ್ರು ಕೇಳ್ರಿ ಈಗ ಐ ಆರ್ ಇರೋರಿಗೆಲ್ಲ ಕೇಳಪ್ಪ ಇಲ್ಲಿ ಇದು ಇಟ್ ಈಸ್ ಓನ್ಲಿ ಎಂಕ್ವೈರಿ ಮಾಡಿ ಅಂತ ಹೇಳಿರದು ಅಲ್ವಾ ಮಾಡಲಿ ವಿಲ್ ಫೇಸ್ ದಾಮ್ ಪೊಲಿಟಿಕಲಿ ವಿಲ್ ಪೇಸ್ ದೇಮ್ ಪೊಲಿಟಿಕಲಿ ಬಿಕಾಸ್ ಇಟ್ ಇಸ್ ಎ ಕಾನ್ಸ್ಪಿರಸಿ ಯಾರು ಸೂಕ್ತ ಅಲ್ಲ ಅಂತ ಹೇಳಿದವರು ಕುಮಾರಸ್ವಾಮಿ ಹಂಗಾರೀ ಅವ್ರ ಗೌರ್ಮೆಂಟ್ನಲ್ಲಿ ಬಿಜೆಪಿ ಕುಮಾರಸ್ವಾಮಿ ಇರೋದು ಅಲ್ಲ ಆಯ್ತಪ್ಪ ಅವ್ರು ಕೇಳ್ರಿ ನೋಡ್ರಿ ಅವ್ರಿಗೆ ಕುಮಾರಸ್ವಾಮಿಗೆ ಬೇಲ್ ಮೇಲೆ ಇದ್ದಾರಲ್ಲಪ್ಪ ಮಂತ್ರಿ ಆಗಿದ್ದಾರೆ ಕೇಂದ್ರದಲ್ಲಿ ನಿಮ್ಮ ಸರ್ಕಾರದಲ್ಲೇ ನರೇಂದ್ರ ಅವರ ಪ್ರೈಮ್ ಮಿನಿಸ್ಟರ್ ಆಗಿರೋ ಸರ್ಕಾರದಲ್ಲೇ ಇದ್ದಾರಲ್ಲ ಅದಕ್ಕೆ ಅದನ್ನು ಕೇಳಿ ಅಂತ ಹೇಳಿ ಅದನ್ನು ಕೇಳಿದ್ದೀರಾ ನೀವು